ಇದು 25ನೇ ಮನವಿ, 25ನೇ ಮನವಿ ಪತ್ರನ ನಾವು ಈ PF ಅಧಿಕಾರಿಗಳಿಗೆ ಇವತ್ತು ಕೊಡ್ತಾ ಇದ್ದೇವೆ.
25ನೇ ಮನವಿ.
ಈ ಮನವಿ ಪತ್ರದಲ್ಲಿ ಉಲ್ಲೇಖಿಸಿರ್ತಕ್ಕಂಥ ಅಂಶಗಳು ಏನು ಅಂತ ಅಂದ್ರೆ, ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನ ಯಥಾವತ್ತಾಗಿ ಇಂಪ್ಲಿಮೆಂಟ್ ಮಾಡಬೇಕು. ಕಾಲಂ 44 ಬ್ರಾಕೆಟ್ ಅಲ್ಲಿ 4 ಸಬ್ ಕ್ಲಾಸ್ ಪ್ಯಾರಾ 3, ಸರ್ವೋಚ್ಚ ನ್ಯಾಯಾಲಯ ಎಕ್ಸೆಂಪ್ಟೆಡ್ ಆರ್ಗನೈಸೇಷನ್, ಅನ್ಎಕ್ಸೆಂಪ್ಟೆಡ್ ಆರ್ಗನೈಸೇಷನ್ ಯಾರಿಗೂ ಕೂಡ ಭೇದ ಭಾವ ಮಾಡದಲೆ 1-9-2014ರ ನಂತರ ನಿವೃತ್ತರಾದವರಿಗೆ ಪೆನ್ಷನ್ ಕೊಡಿ ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಹೈಯರ್ ಪೆನ್ಷನ್ ಕೊಡಿ ಅಂತ ಹೇಳಿ ಆದೇಶ ವಜಾ ಮಾಡಿ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ ಇವರು. ನಾನು ಎದುರುಗಡೆ ಹೇಳ್ತಾ ಇದ್ದೀನಿ, ಈ ರೀತಿಯಾಗಿ ಕಾರ್ಮಿಕರ ಶೋಷಣೆ ಮಾಡಬಾರ್ದು. ಕಾರ್ಮಿಕರು ಈ ದೇಶದ ದುಡಿಯುವ ವರ್ಗ, ಈ ದೇಶನ ಕಟ್ಟಿದ್ದಾರೆ, ಈ ದೇಶಕ್ಕಾಗಿ ಬೆವರು ಸುರಿಸಿದ್ದಾರೆ. ಇವರ ನಿವೃತ್ತಿ ಜೀವನ ಪಾವನವಾಗಬೇಕಾಯ್ತು. ಆದ್ರೆ ಇವತ್ತು ಈ ಉರಿ ಬಿಸಿಲಿನಲ್ಲಿ ತಾವೆಲ್ಲರೂ ಕೂಡ ಜೀವದ ಹಂಗು ತೊರೆದು ಇವತ್ತು ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದ ಸ್ನೇಹಿತರೆ, ನಾನು ಅಧಿಕಾರಿಗಳಿಗೆ ಈ ಮನವಿ ಕೊಡ್ತಾ ಇದ್ದೀನಿ, ನೀವು ಇನ್ನು ಮುಂದೆ ಯಾವುದೇ ಕಾರಣದಲ್ಲೂ ಡಿಲೇ ಮಾಡಬಾರ್ದು. ಕ್ಷುಲ್ಲಕ ಕಾರಣ ಕೊಟ್ಬಿಟ್ಟು ನೀವು ಒಂದು ಎಂಡಾರ್ಸ್ಮೆಂಟ್ ಕೊಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನಾವು 16 ವರ್ಷಗಳ ಕಾಲ ಹೋರಾಟ ಮಾಡಿ ನ್ಯಾಯಾಲಯದ ತೀರ್ಪು ಪಡ್ಕೊಂಡ್ ಬಂದಿದ್ದೀವಿ. ಮತ್ತೆ 16 ವರ್ಷಗಳ ಕಾಲ ಹೋರಾಟ ಮಾಡುವಷ್ಟು ಶಕ್ತಿ ಇಲ್ಲ ನಮ್ಗೆ. ನಮ್ಮ ಹತ್ರ ದುಡ್ಡಿಲ್ಲ. ನಾವು ನಮ್ಮ ಶಕ್ತಿ ಎಲ್ಲವನ್ನು ಈಗಾಗಲೇ ದೇಶದ ಸಮರ್ಪಣೆಗಾಗಿ ನಾವು ಧಾರೆ ಎರೆದಿದ್ದೇವೆ. ನಾವು ಇವತ್ತು ನಿವೃತ್ತಿ ಜೀವನ ನಾವು ನಡೆಸ್ತಕ್ಕಂತ ನಮ್ಮ ಬದುಕು ಹಸನಾಗ್ಬೇಕಾಗಿತ್ತು. ಆದ್ರೆ ಇವತ್ತು ಕಷ್ಟ ಕಾರ್ಪಣ್ಯಗಳಿಂದ ಬಳಲ್ತಾ ಇದ್ದೇವೆ. ಅನಾರೋಗ್ಯ ಇದೆ ನಮ್ಗೆ, ಹಲವಾರು ಸಮಸ್ಯೆಗಳಿದೆ, ಕೌಟುಂಬಿಕ ಸಮಸ್ಯೆಗಳಿದ್ದಾವೆ. ಇವೆಲ್ಲವನ್ನು ಕೂಡ ನಾವು ಬಗೆಹರಿಸ್ಕೊಳ್ತಕ್ಕಂಥ ದೃಷ್ಟಿಯಿಂದ ಹೈಯರ್ ಪೆನ್ಷನ್ ನ ತಾವು ಕೂಡಲೇ ನಿಗದಿ ಮಾಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತಾ ಈ ಒಂದು ಮನವಿ ಪತ್ರನ ಕೊಡ್ತಾ ಇದ್ದೀವಿ ಸ್ನೇಹಿತರೆ.
ಸುಪ್ರೀಂ ಕೋರ್ಟ್ ಅಥಾರಿಟಿ, ಅದನ್ನ ಕ್ಯಾನ್ಸಲ್ ಮಾಡೋ ಅಥಾರಿಟಿ ಇವ್ರಿಗೆ ಕೊಟ್ಟಿಯಾರ ರಿಜೆಕ್ಟ್ ಮಾಡಕ್ಕೆ?
ಅದು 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 ಅದನ್ನ ಹೇಳಿ ಅವ್ರು ಹೇಳಿ ಅವ್ರು ಹೇಳಿ ಅವ್ರು ಅವ್ರು ಹೇಳಿ ಹೇಳಿ ಮಾತಾಡಿ ಮೇಡಮ್, ಮಾತಾಡಿ ಮಾತಾಡಿ.
ಆಯ್ತು ಆಯ್ತು.
ಸುಪ್ರೀಂ ಕೋರ್ಟ್ ಆದೇಶ ಬಂದು 2 ವರ್ಷ, 2 ವರ್ಷ.
No, tell me, Kannada better, so that As per 18/1 2025 circular, we have taken a decision from head office.
Kannada ಹೇಳಿ, ಮಾತಾಡಿ ಮೇಡಮ್. ಮಾತಾಡಿ.
Because of that, we have rejected the application. It is not in our hand. It is a uniform decision taken by the government from Delhi. That you can. 18/1/2025.
ಆಗ ನಮ್ ಹೆಡ್ ಆಫೀಸ್ ಇಂದ ನಾವು
ಹೇಳ್ತಾ ಇಲ್ಲ, ಸೈಲೆಂಟ್ ಆಗಿರಪ್ಪ.
ಕೇಳ್ತಾ ಇದ್ದಲ್ವಾ?
ಹೇಳಿ ಹೇಳಿ ಹೇಳಿ.
ನಮ್ ಹೆಡ್ ಆಫೀಸ್ ಇಂದ 18/1 January 2025 ಗೆ ಲೆಟರ್ ಬಂದಿದೆ. ಸೊ ಅದ್ರ ಮೇಲೆನೆ ನಾವು ರಿಜೆಕ್ಟ್ ಮಾಡಿದ್ದೀವಿ. ನೀವೇನಾದ್ರೂ ಮನವಿ ಮಾಡ್ಬೇಕಂದ್ರೆ ನಮ್ಮ ಹೆಡ್ ಆಫೀಸ್ಗೆನೆ ಮಾಡ್ಬೇಕು.
ತಾವು ಫಾರ್ವರ್ಡ್ ಮಾಡಿ madam.
Uniform decision across the country they have taken for establishment.
That is what I'm saying. Anything they have to Present there only.
Yes, that they have given.
ನೀವು ಕೊಡೋದ್ನ ನಾವು ಹೆಡ್ ಆಫೀಸ್ಗೆ ಕಳ್ಸ್ತೀವಿ. ನಾವು ನಿಮ್ ಮನವಿನ ನಾವು ಕಳ್ಸ್ತಾ ಇದ್ದೀವಿ. ಮತ್ತೆ ಇನ್ನೊಂದು
Sir, this is higher wage is not there, no?
ನಮಗೆ Endorsement ಬಂದಿಲ್ಲ, ಎಂಡಾರ್ಸ್ಮೆಂಟ್ ಕೊಟ್ಟಿಲ್ಲ ನಮ್ಗೆ, ಯಾವುದೇ ಎಂಡಾರ್ಸ್ಮೆಂಟ್ ಬಂದಿಲ್ಲ ಇವತ್ತವರೆಗೂ. ನಮ್ಗೆ ಎಂಡಾರ್ಸ್ಮೆಂಟ್ ಬಂದಿಲ್ಲ,
All copies are ready, sir.
That means what?
ಇಲ್ಲ, ಬಂದಿಲ್ಲ, ಹೇಳಿ ಬಂದಿಲ್ಲ,
Every month
Yes, sir, all the copies, sir, we are.
ಇಲ್ಲ, ಬಂದಿಲ್ಲ ನಮ್ಗೆ. ನಾನೇ ಹೇಳ್ತೇನೆ.
Now today itself we will give it. It is ready, sir, available. Everything is ready.
ಇವಾಗ ಸ್ನೇಹಿತರೆ, ಲಾಸ್ಟ್ ಕನ್ಕ್ಲೂಡಿಂಗ್ ನಾನು ಹೇಳ್ತಾ ಇದ್ದೀನಿ. ಇವತ್ತು ಕೂಡ ನೀವು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ, ನೀವು ನ್ಯಾಯಾಲಯದ ಆದೇಶವನ್ನು ಇಂಪ್ಲಿಮೆಂಟ್ ಮಾಡಿ. ಯಾವುದೋ ಒಂದು ಸಣ್ಣ ಕಾರಣ ಟ್ರಸ್ಟ್ ರೂಲ್ಸ್ ಸೆಕ್ಷನ್ 10 ಪ್ರಕಾರ ಬರಲ್ಲ ಅಂತಕ್ಕಂಥದನ್ನ ನೀವು ತಲೆಯಿಂದ ಕಿತ್ತಾಕಿ. ನಮ್ಮ ಒಂದು ನಿವೃತ್ತರ ಭಾವನೆಯನ್ನ ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಜೀವನ ಯಾವ ರೀತಿ ನಿಭಾಯಿಸಬೇಕು ಅನ್ನೋದನ್ನ ತಾವು ಅರ್ಥ ಮಾಡಿಕೊಂಡು ದಯವಿಟ್ಟು ನಮ್ಮ ಮನವಿ ಪತ್ರಿಕೆ ಕೂಡಲೇ ಎಂಡಾರ್ಸ್ಮೆಂಟ್ ಕೊಡಿ. ಇದನ್ನ ಮಾನ್ಯ ಮನ್ಸುಖ್ ಪಾಂಡೆ ಅವರಿಗೆ ದಯವಿಟ್ಟು ಕಳಿಸ್ಕೊಡಿ, ಶೋಭಾ ಕರಂದ್ಲಾಜೆ ಅವರಿಗೆ ಕಳಿಸ್ಕೊಡಿ. ಇಬ್ಬರಿಗೂ ಕೂಡ ಉಲ್ಲೇಖ ಮಾಡಿದೀವಿ. ನಮ್ಮ ಪ್ರತಿಯೊಂದು ರೆಫರೆನ್ಸ್ ಕೂಡ ಇದರಲ್ಲಿದೆ. ಇದನ್ನ ತಾವು ಈ ಕೂಡಲೇ ಅದನ್ನ ಕಳಿಸ್ಕೊಟ್ಟು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ.
ಮಾತಾಡ್ತಾರೆ.
ಮಾತಾಡಿ ಮಾತಾಡಿ ಮಾತಾಡಿ.
ಇಲ್ಲ, ನಾವು ಈ ತಿಂಗಳು ನಾವು
Till now we have not written.
ಫಾರ್ವರ್ಡ್ ಮಾಡ್ತೀರಾ? ಓಕೆ.
ಇಲ್ಲ ಇಲ್ಲ, ಒತ್ತಾಯ ಮಾಡಿನೇ ಕಳ್ಸ್ತೀವಿ.
ಇವಾಗ ಒಂದೇ ಒಂದ್ ನಿಮಿಷ, last ಒಂದ್ ಮಿನಿಟ್ ಹೇಳ್ತೀನಿ, ಒಂದೇ ನಿಮಿಷ.
Not till now we have not. Because you also right now.
ನೀವ್ ಏನ್ ಬರ್ಬೇಕು ಅಂತ ಅಂದ್ರೆ, ಸುಮಾರು ನೂರಾರು ಜನ, ಇವತ್ತು 600 ಜನ ಬಂದಿದ್ದೀವಿ. ಆ 600 ಜನ ಧಿಕ್ಕಾರ ಕೂಗಿದ್ರು, ನಮ್ಮ ವಿರುದ್ಧ ಧಿಕ್ಕಾರ ಕೂಗಿದ್ರು, ನಮಗೆ ಮನವಿ ಪತ್ರ ಕೊಟ್ರು. ಮನವಿ ಪತ್ರದಲ್ಲಿ ಈ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ.
ನಾವು ಓದ್ತೀವಿ,
ಈ ಎಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿ
ನಮ್ಗೊಂದು ಹೆಲ್ಪ್ ಮಾಡಿ.
ದಯವಿಟ್ಟು ನೋಡಿ, ಇವತ್ತಿನ ಬೆಳವಣಿಗೆ ಏನ್ ನಡೆದಿದೆ ಪ್ರಿಮಿಸಸ್ ಅಲ್ಲಿ ನಾವು ಪ್ರೊಟೆಸ್ಟ್ ಮಾಡಿದೀವಿ.
Yes, sir.
Protest ಮಾಡಿ ಧಿಕ್ಕಾರ, ಹೌದು, ಅದನ್ನೆಲ್ಲ ನಮ್ಮ ಬೇಕಾದ್ರೆ ನಿಮ್ಗೆ ವಿಡಿಯೋ ಕೊಡ್ತೀವಿ.
Yes, sir. We are witness to it. Yes. That is what sir,
ಆ ವಿಡಿಯೋನ ಕಳ್ಸ್ಕೊಡಿ. ಸರ್ಕಾರಕ್ಕೆ ಗೊತ್ತಾಗಬೇಕಿದು. ಸರ್ಕಾರ ನಮ್ಮ ಬೇಡಿಕೆನ ಈಡೇರಿಸಬೇಕು ಅಂತ ಇದೆಲ್ಲ ಬೆಳವಣಿಗೆನ ನೀವು ರಿಪೋರ್ಟ್ ಮಾಡಲೇಬೇಕು. ಆಗ ಮಾತ್ರ ಗೊತ್ತಾಗುತ್ತೆ. ದಯವಿಟ್ಟು ನೀವು ಇದನ್ನೆಲ್ಲ ಪರಿಗಣಿಸಿ.
Minister.
ಒಂದ್ ನಿಮಿಷ, ನಾನ್ ಮಾತಾಡ್ತೀನಿ.
ತಾಳ್ಮೆ ಮೀರ್ತಾ ಇದೆ ನಮ್ಮಲ್ಲಿ ಜನಗಳು, ತಾಳ್ಮೆ ಮೀರ್ತಾ ಇದೆ.
ನಮ್ಮ ಆಫೀಸರ್ ಏನ್ ಪಾಯಿಂಟ್ ಫೈಂಡ್ ಔಟ್ ಮಾಡಿದಾರೆ ಲೆಟರ್ ಅಲ್ಲಿ, ಅದನ್ನ ನೀವು ಹೈಲೈಟ್ ಮಾಡಿ ಬರೀರಿ ನಿಮ್ ಸೆಂಟ್ರಲ್ ಆಫೀಸ್ಗೆ.
ಅಲ್ಲ, ಬರೀತಾರೆ, ಬರ್ತೀವಿ ಅಂತ ಹೇಳಿದ್ರೆ ಅಲ್ಲ, ನಮ್ಮ ನಿವೃತ್ತರ ತಾಳ್ಮೆ ಕಟ್ಟೆ ಹೊಡಿತದೆ.
ದಯವಿಟ್ಟು ಅದನ್ನ ಪಾಯಿಂಟ್ ಹಾಕಿ. ಕಾನೂನು ಇಲ್ಲದೆ ಯಾವುದೂ ಆಗಲ್ಲ.
ಅಲ್ಲಿವರೆಗೂ ಮುಂದೆ ಏನ್ ಆಗ್ತಕ್ಕಂಥ ಪರಿಣಾಮಗಳಿಗೆ ನಾವು ಅವಕಾಶ ಕೊಡೋದು ಬೇಡ.
ಒಳ್ಳೆ ಎಲ್ಲ ಯಾಕೊತ್ತಾ ಸೌಹಾರ್ದಯುತವಾಗಿ ಬಂದಿದೆ ಇವತ್ತರೆಗೂ.
Yes, sir. I got it. Yes. No, sir. Seriousness.
ಒಳ್ಳೆ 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 ರೀತಿ.
You give that seriousness, sir.
ದಯವಿಟ್ಟು
Because this is going on for more than 2.5 years.
Judgment ಅಲ್ಲಿ ಏನಿದೆ ಅದನ್ನ ನೀವು ಅಲ್ಲಿ ಬರ್ದಾಕಿ ದಯವಿಟ್ಟು ಪ್ಲೀಸ್.
ಪರೀಕ್ಷಿಸಬೇಡಿ.
ಆಯ್ತು
అవును sir, that is what we are problem. I told so many times.
ಆಯ್ತು, ಕೊಡಿ
ಬಿಡಿ ಬಿಡಿ.
They are troubling for them.
ಕೊಡಿ. ಎಲ್ಲ
నాకు చాలా.
ಬಿಡಿ ಎಲ್ಲ.